ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಬಿಜೆಪಿ ಸೇಡಿನ ರಾಜಕಾರಣ ಮಾಡ್ತಿದೆ ಅಂತ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಬಿಜೆಪಿ ಸೇಡಿನ ರಾಜಕಾರಣ ಮಾಡ್ತಿದೆ ಅಂತ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. ಬರೀ Congress ನಾಯಕರ ಮನೆ ಮೇಲೆ ದಾಳಿ ಸರಿಯಲ್ಲ, Congress ನಾಯಕರನ್ನ ಕುಗ್ಗಿಸಲು ಇಂಥ ದಾಳಿಗಳನ್ನ ಮಾಡಲಾಗ್ತಾ ಇದೆ, ತನಿಖೆಯಿಂದ ಸತ್ಯ ಹೊರಬರಲಿದೆ, ತನಿಖೆ ಆಗಲಿ ಅಂತ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ.
ನೋಡಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮತ್ತು income tax department C B I ಇತ್ತೀಚಿನ ವರ್ಷಗಳಲ್ಲಿ ಮೋದಿಯವರ ಅಧಿಕಾರಕ್ಕೆ ಬಂದ ಮೇಲೆ, ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಮೇಲೆ ಒಂದು ಥರದ ಸೇಡಿನ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಅಲ್ಲ, ಸ್ಪಷ್ಟವಾಗಿ ಕಾಣ್ತಾ ಇದೆ. ಕೇವಲ Congress ಪಕ್ಷಕ್ಕೆ ಸಂಬಂಧಪಟ್ಟಂಥ ಲೀಡರ್ಗಳ ಮನೆಗಳ ಮೇಲೆ ದಾಳಿ ಮಾಡೋದು ಇದು ಸರಿಯಲ್ಲ. ಮಾಡಲಿ, ದಾಳಿ ಮಾಡಿದ ಮೇಲೆ ಅದು ಎನ್ಕ್ವೈರಿ ಆಗಿದ ಮೇಲೆ ಈಗ ಇಷ್ಟು ವರ್ಷಗಳಿಂದ ಆಗ್ತಾನೆ ಬಂದಿದಾವಲ್ಲ, ಯಾರ ಮೇಲೆ ಏನು ಕ್ರಮ ತೆಗೆದುಕೊಂಡಿದ್ದಾರೆ? ಅದಕ್ಕೆ ಸುಮ್ಮನೆ Congress ಪಕ್ಷದ ಹೆಸರನ್ನು, Congress ಪಕ್ಷದ ಶಾಸಕರನ್ನ ನೈತಿಕತೆಯಿಂದ ಕಡಿಮೆ ಮಾಡಲಿಕ್ಕೆ ಇಂಥ ದಾಳಿಗಳನ್ನು ಮಾಡ್ತಾ ಇದ್ದಾರೆ. ಇದು ಪೂರ್ವ ನಿಯೋಜಿತವಾದಂಥದ್ದು, ಇದು ಸರಿಯಲ್ಲ. ನಾನೇನು ಹಾಗೇನು ಹೇಳಿಲ್ಲ, ವಾಲ್ಮೀಕಿ ಹಗರಣ ಆಗಿಲ್ಲ, ವಾಲ್ಮೀಕಿ ಹಗರಣದ ಮೇಲೆ ಎನ್ಕ್ವೈರಿ ಆಗಬಾರ್ದು ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರ ಮಾಡಿದೆ, ಮಾಡ್ತಾ ಇದೆ.
ಹಾಂ, ಮತ್ತೆ
ಅದ್ರ ತೆಗೆದುಕೊಳ್ಳಿ. ಅದಕ್ಕೆ ಸಂಬಂಧಪಡದೇ ಇರೋಂಥ ಶಾಸಕರ ಮೇಲೆ ಮಾಡಿದರೆ ಎದಕ್ಕೆ ಬರ್ತದೆ? ಅವ್ರೇನು ಸಂಬಂಧ ಇವರೆಲ್ಲ ಶಾಸಕರು?
ಅಲ್ಲ, ಎಲ್ಲ Bellary ಜಿಲ್ಲೆ ಶಾಸಕರ ಮೇಲೆ ಆಗಿರೋದು.
ಅವ್ರು ಹೌದು, Bellary ಜಿಲ್ಲೆ ಶಾಸಕರು ಹಾಗೂ ವಾಲ್ಮೀಕಿ ಹಗರಣಕ್ಕೂ ಏನು ಸಂಬಂಧ? ಇದು ಸುಮ್ಮನೆ ಯಾವ್ಯಾವುದೋ ಕಾರಣಕ್ಕೆ ಮಾಡಿದರೆ ಗೊತ್ತಿಲ್ಲ, ಹೊರಗೆ ಬರಲಿ, ತನಿಖೆ ಆಗಲಿ. ನನಗೇನು ಈಗ ಮಾಡ್ತಾ ಇದ್ದಾರಲ್ಪ, ತನಿಖೆ ಮಾಡಿ ಹೇಳಲಿ ಅವರು,
ಅಂದ್ರೆ ಈ ಹಣ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಬಳಕೆಯಾಗಿದೆ ಅನ್ನೋದು.
ನನಗೆ ಗೊತ್ತಿಲ್ಲ, ಅದೆಲ್ಲ ಸುಳ್ಳು. ಬಿ ಜೆ ಪಿಯವರು ಯಾರು ಹಣ ಖರ್ಚು ಮಾಡಿಲ್ವಾ ರಾಜಕಾರಣಕ್ಕೆ? ನೋಡಿ, ಇದು ನಾನು ಈಗಾಗಲೇ ಸ್ಪಷ್ಟಪಡಿಸ್ತೇನೆ, Congress ಪಕ್ಷದ ಹೆಸರನ್ನು, Congress ಪಕ್ಷದ ಲೀಡರ್ಸ್ಗಳನ್ನು ಹೆಸರನ್ನು ಕೆಡಿಸ್ಲಿಕ್ಕೆ ಇದೊಂದು ದುರುದ್ದೇಶದಿಂದ ಮಾಡಿದಂತೂ ನನ್ನ ಅಭಿಪ್ರಾಯ. ವಾಲ್ಮೀಕಿ ಹಗರಣದ ಎನ್ಕ್ವೈರಿ ಆಗಲಿ, ನಾನೇನಲ್ಲಿ ಹಗರಣ ಆಗಿಲ್ಲ ಅಂತ ಹೇಳಿ ಈಗ, ಬಟ್ ಹಂಡ್ರೆಡ್ ಪರ್ಸೆಂಟ್ ಹಣ ರಿಕವರಿ ಆಗಿಬಿಟ್ಟಿದೆ ಈಗ already. Recovery has been done. ಅವ್ರು ಯಾರು ಎಸಗಿದ್ದಾರೆ ಕೇಸ್ ಮಾಡೇ ಮಾಡ್ತಾರೆ. ಈ ಇಡಿಗೆ ಏನು ಸಂಬಂಧ ಇದು? ನೋಡಿ.